ನಮಸ್ತೆ ಕರ್ನಾಟಕ, ನಾನು ಪೂರ್ಣಿಮಾ ಗುರುಮೂರ್ತಿ. ಬನ್ನಿ, ಇವತ್ತು ಒಂದು ಮಿನಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ಈ ಮಿನಿ ವ್ಲಾಗ್ನ ವಿಶೇಷತೆ ಏನಂತ ಹೇಳ್ಬಿಡ್ತೀನಿ. ನಾವು ಡಿಪೋಯಿಂದ ರೇಷನ್ ಅಕ್ಕಿನ ತಗೊಂಬರ್ತೀವಿ. ರೇಷನ್ ಅಕ್ಕಿನ ಒಂದ್ರಸವಾಗ ಮೇಲೆ ದಪ್ಪ ದಪ್ಪಗೆ ಅಕ್ಕಿ ಥರನೇ ಇರುತ್ತೆ, ಬಟ್ ಅದು ಅಕ್ಕಿ ಅಲ್ಲ. ಅದು ಅದು ಅಕ್ಕಿ ಅಲ್ಲ ಅಂದಮೇಲೆ ಇನ್ನೇನಂತ ಕೇಳ್ಬೋದೇನೋ ನೀವು. ಅದು ಪ್ರೋಟೀನ್ ಅಕ್ಕಿ. ಈ ಪ್ರೋಟೀನ್ ಅಕ್ಕಿನ ಗೌರ್ಮೆಂಟ್ ಅವರೇ ಹಾಕಿರೋದು, ಪ್ರತಿ ಚೀಲದಲ್ಲೂ ಹಾಕಿರ್ತಾರೆ. ಕೆಲವರೆಲ್ಲ ಏನು ಅಂದ್ಕೊಂಡಿದ್ದೀವಿ ಅಂತಂದರೆ ಅದು ಪ್ಲಾಸ್ಟಿಕ್ ಅಕ್ಕಿ. ಅದು ಯಾಕೆ ಅಂತಂದರೆ ನೀರಲ್ಲಿ ಹಾಕಿದರೆ ನಾವೀಗ ಅಕ್ಕಿನ ತೊಳೆಯೋಕೆ ಹೋದಾಗ ಎಲ್ಲ ತೇಲಿ ಬರ್ತವೆ ಮೇಲೆ. ತೇಲಿ ಬರೋದ್ರಿಂದ ಅದು ಪ್ಲಾಸ್ಟಿಕ್ ಅಕ್ಕಿ ಅಂತಲೇ ಅನಿಸುತ್ತೆ. ಮತ್ತು ಬಾಯಲ್ಲಿ ಕಚ್ಚಿದ್ರೂ ಒಂಥರ ರಬ್ಬರ್ ಥರನೇ ಫೀಲ್ ಆಗುತ್ತೆ. ಹಾಗಾಗಿ ತುಂಬ ಜನ ಇದನ್ನು ಪ್ಲಾಸ್ಟಿಕ್ ಅಕ್ಕಿ ಅಂತಲೇ ಅಂದ್ಕೊಂಡಿದ್ವಿ. ಇನ್ಮೇಲೆ ಈ ಅಕ್ಕಿನ ಬಿಸಾಡಬೇಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ.
Subscribe my channel.